ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ಈಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ ಮೇನಲ್ಲಿ, ಇನ್ನೊಂದೆರಡು ಎರಡೂವರೆ ತಿಂಗಳಿದೆ.
ಓಕೆ.
ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಅಥವಾ ಬದಲಾವಣೆ ಏನಾದ್ರು ಆಗ್ಬೋದು?
ನಮಗೆ ಸಂಪೂರ್ಣ ಒಪ್ಪಿಗೆ ಇದೆ. ಪೂರ್ಣವಾಗಿ ನಾವು ಮೋದಿಯವ್ರ ಕಡೆಗಿದ್ದೀವಿ. ಅದು ಬಿಟ್ಟು ನಾನು ಹೆಚ್ಚಿಗೆ ಏನೂ ಹೇಳಲಾರೆ.
<laughs> ಈಗ ಇಲ್ಲಿ
ದೇವರು ಒಂದೇ, ಮೋದಿನೂ ಒಂದೇ ನಮ್ಮ ಲೆಕ್ಕದಲ್ಲಿ.
ಅದರಿಂದ ಬರಲಿ ಅಂತೀರಾ?
ಖಂಡಿತ ಹೌದು.
ತಮ್ಮ ಹೆಸರು ಮೇಡಮ್?
ಆಶಾ ಆಶಾ ಶ್ರೀನಿವಾಸ್ ಅಂತೇಳಿ, ನಂಜನಗೂಡು.
ಯಾವ ಊರು ಮೇಡಮ್? ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಈಗ ಅವ್ರಿಗೆ ಆರೋಗ್ಯ ಸಮಸ್ಯೆ, ಅವ್ರು ನಿಲ್ಲಲ್ಲ. ಈಗ ಬೇರೆ ಯಾವ್ದಾದ್ರು ಬಿ ಜೆ ಪಿನಲ್ಲಿ ಕ್ಯಾಂಡಿಡೇಟ್ ಇರ್ಬೋದು, ಯಾರೇ ನಿಂತರು.
ಅದ್ರ ಬಗ್ಗೆ ನನಗೆ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಮ್ಮ ಕಾನ್ಸೆಪ್ಟ್ ಏನಿದ್ರು ಮೋದಿಯವ್ರ ಬಗ್ಗೆ ಅಷ್ಟೇ. ಲೋಕಲಲ್ಲಿ ಯಾರು ನಿಲ್ತಾರೆ ಅದು ಇದು ನಮಗೆ ನಮಗೆ ಗೊತ್ತಿಲ್ಲ. ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡಲ್ಲ. ಮೇನಾಗಿ ನಮಗೆ ಮೇ ಮೇಲೆ ಬರಬೇಕಾಗಿರೋದು ಇದು ಮೋದಿಯವರು.
Okay, thank you. ಯಾವ ಊರು?
ಈ ಊರವ್ರೇ.
ಈ ಊರವ್ರ?
ಹ್ಞೂ, ಮುದ್ದಳ್ಳಿ.
ಯಾವುದು ಈ ಊರು? ಊರ ಹೆಸರು? ಮುದ್ದಳ್ಳಿ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರವರ ಏನಂತೀರ? ಅವರು ಇರ್ಬೇಕಾ? ಹತ್ತು ವರ್ಷ ಆಡಳಿತ ಮಾಡವ್ರ, ಇರ್ಬೇಕಾ ಅಥವಾ ಬದಲಾವಣೆ ಆಗ್ಬೇಕಾ?
ಇರಬೇಕು ಅವರೇ.
ಮೆಚ್ಕೊಂಡಿದ್ದೀರಾ ಅವ್ರನ್ನ?
ಹ್ಞೂ,
ಅನುಕೂಲ ಆಗಿದೆ ಅವರಿಂದ
ಆದರೆ ಎಷ್ಟು ಆಗದೆ ಎಷ್ಟು ಅವರೇ ಇರಬೇಕು.
ಅಂದ್ರೆ ಪ್ರೀತಿಯಿಂದ ಹೇಳ್ತಾ ಇದ್ದೀರಾ?
ಪ್ರೀತಿಯಿಂದೇ ಹೇಳ್ತಾ ಇರೋದು.
ಅಲ್ಲ, ಏನು ಕೆಲಸ ಮಾಡಿಲ್ಲ ನಿಮ್ಗೇನು?
ಅಯ್ಯೋ, ಮಾಡಿಲ್ಲ, ನಮ್ಮ ತವಂಗೆ ಮಾಡಿಲ್ಲ ಅವರು.
ಹಾ,
ಮಾಡೋರು ಮಾಡಾರ, ನಮ್ಮ ತವಂಗೆ ತಲುಪ್ಸಿಲ್ವಲ್ಲ ಅವರು. ಮಾಡೋ ಮಾಡೋರು ಮಾಡ್ತೀವಿ ಅಂತ ಇಸ್ಕೊಂಡಿರೋರು ತಲುಪ್ಸಿದಾರ, ತಲುಪ್ಸಿಲ್ಲ. ಅವ್ರೇನು ಮಾಡಾಗಿದ್ದು?
ಅವ್ರು ಮಾಡಿದರೆ ನಿಮಗೆ ತಲುಪಿಲ್ಲ ಅಷ್ಟೇ ಅಂತೀರಾ?
ಹ್ಞೂ ಅಂತ
ಹಾ, ನಿಮಗೆ
ಅವ್ರು ಮಾಡೋ ಅಷ್ಟು ಮಾಡ್ತಾರೆ, ನಮಗೆ ತಲುಪ್ಸಲ್ಲ. ಜನ ತಿ ತಾವು ತಿನ್ನಬೇಕು, ಅದೆಲ್ಲಿ ತಲುಪ್ಸಿರು?
ಹಾ ಹಾ
ಅವ್ರು ಮಾಡಲಿಲ್ಲ ಅಂಬಕ್ಕಾದ ನಾವು. ಅವ್ರು ನಡ್ಸೋದು ನಡೆಸ್ತಾರ.
ಹ್ಮ್
ಅವರಿಂದ ಎಷ್ಟು ಜನ ಬರಬೇಕು, ಎಷ್ಟು ಜನ ತವಣಿಂದ ಬರಬೇಕು? ಅವ್ರ ತವಣಿಂದ ಅವ್ರ ತವಿಂದ ಯಾರೋ ಬಂದ್ರೆ ಬರ್ತದ.
ಹ್ಮ್ ನೀವು ಕಾಂಗ್ರೆಸ್ ಅವ್ರನ್ನೂ ನೋಡಿದಿರಿ, ಬಿ ಜೆ ಪಿ ಅವ್ರನ್ನೂ ನೋಡಿದ್ದೀರಾ?
ಹ್ಞೂ, ಕಾಂಗ್ರೆಸ್ನವ್ರನ್ನೂ ನೋಡೀವಿ, ಬಿ ಜೆ ಪಿಯವ್ರನ್ನೂ ನೋಡೀವಿ, ದಳದವ್ರನ್ನೂ ನೋಡೀವಿ, ಎಲ್ಲರನ್ನೂ ನೋಡೀವಿ.
ಹಾ ನೋಡಿದಿರಿ. ಅವರೆಲ್ಲರಿಗಿಂತ ಇವ್ರು ವಾಸಿ ಅಂತೀರಾ?
ಹ್ಞೂ,
ನರೇಂದ್ರ ಮೋದಿ ಅವರೇ ಸರಿ. ರಾಮ ಮಂದಿರ ಕಟ್ಟಿದ್ರಲ್ಲ, ಏನನ್ಸುತ್ತೆ ನಿಮ್ಗೆ?
ಮಾಡಬೇಕಾಗಿತ್ತು ದೇವ್ರನ್ನದು ಮಾಡಿದ್ರು.
ಹ್ಮ್
ಎಲ್ರಿಗೂ ದೇವ್ರ ತಾನೇ ಅವ ರಾಮರು.
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಾ?
ಅವಕಾಶ ಸಿಕ್ಕಿ ಮಾ ವಾವಾಕಾದ್ರೂ ಹೋಯ್ತೀವಿ.
ಗ್ಯಾರಂಟಿಗಳೆಲ್ಲ ಕೊಟ್ರಲ್ಲ ಕಾಂಗ್ರೆಸ್ ಅವರು, ನಿಮ್ಗೆ ಇಷ್ಟ ಆಗ್ಲಿಲ್ವಾ?
ಗ್ಯಾರಂಟಿ ಕೊಟ್ಟರು ಈಗ ಬಾ ಸಾಕಾಗಷ್ಟು ರೈಟ್ ಆಗೋ ರೈಟ್ ಮಾಡೋರ. ತಿನ್ನ ಅಣ್ಣಕ ಅವನ ಅಣ್ಣನೇ ಇಲ್ಲಿ ಬರ್ದ ಮಾಡೋಣ, ಅವ ಎಣ್ಣೆ ಗ್ಯಾರಂಟಿ ಕೊಡೋದು. ಕೊಟ್ಟಾರ ಅಷ್ಟೇ, ಕೊಟ್ಟಾರ, ಬೇಕಾದಷ್ಟು ತಲ ಹೊಡೆದ್ಬಿಟ್ಟಾರ. ಗ್ಯಾರಂಟಿ ಕೊಟ್ಟಾರ, ಕೊಡ್ತೀವಿ ಅಂತ ಕೊಟ್ಟಾರ. ಈಗ ಎರಡು ಸಾವಿರ ಕೊಟ್ಟಾರ, ಅಕ್ಕಿ ಬೇಳಕ್ಕೆ ಜಾಸ್ತಿಯಾಗಿ ಹಾಕಾರ. ಎರಡು ಸಾವಿರ ಕೊಡ್ತಾರೆ ಮಕ್ಳಿಗೆ, ಅಲ್ಲಿ ಅಕ್ಕಿ ಬೇಳಕ್ಕೆ ರೈಟ್ ಹಾಕಾರ. ಅದಕ್ಕೇನು ಕಮ್ಮಿ ಹಾಕಿದಾರ? ಇಲ್ಲಿ ಕೊಡ್ತಾರ, ಅಲ್ಲಿ ಇಸ್ಕೊತಾರ.
ಹಾ,
ಅವ್ರ ಮನೆಯದು ಕೊಡಲ್ವಲ್ಲ.
ಯಡಿಯೂರಪ್ಪನವ್ರನ್ನ ಮೆಚ್ಕೊಂಡಿರಾ?
ಯಡಿಯೂರಪ್ಪನವ್ರು ಸಾಕಾಗಷ್ಟು ಮಾಡಾರ ಬಿಡಿ, ಮಾಡೋರಿಗೆಲ್ಲ ಎಲ್ಲರಿಗೂ ಎಲ್ರಿಗೂ ಮಾಡಾರ, ನಮಗೂ ಮಾಡಾರ.
ಹಾ,
ಅವರೇ ಮಾಡಿದವರು ದುಡ್ಡುಗ, ಯಡಿಯೂರಪ್ಪನವ್ರು ಮಾಡಾರ.
ಯಡಿಯೂರಪ್ಪನವ್ರು
ಯಡಿಯೂರಪ್ಪನೇ ಎಲ್ಲನೂ ಮಾಡಿರೋರು. ಇವ್ರು ಕಾಂಗ್ರೆಸ್ನವ್ರು ಏನು ಮಾಡಿದರು? ಯಡಿಯೂರಪ್ಪನೇ ಮಾಡಿರೋರು.
ಹ್ಮ್
ಮೋದಿ ಬೇಕು, ಮೋದಿ ಬೇಕು ದೇಶಕ್ಕೆ.
ದೇಶಕ್ಕೆ ಮೋದಿ ಬೇಕು, ಮೋದಿ ಇಲ್ಲರೆ ದೇಶ ಉಳಿಯಲ್ಲ.
ಉಳಿಯಲ್ಲ. ಏನೇನೋ ಮಾಡಿಬಿಡ್ತಾರೆ ಇವರು ಕಾಂಗ್ರೆಸ್ನವರು.
ಹಾಂ
ಅಲಲ್ ಅಲಲ್ ಕೊಲಲ್ ಮಾಡಿಬಿಡ್ತಾರೆ. ಮದೇಶ್ವರನ ಬೆಟ್ಟಕ್ಕೆ ಬಿಟ್ಟೇಗ್ಬಿಟ್ಟಾರ, ಒಂದ್ಸಲ ಹೋಗಿಲ್ಲ.
ಹಾಂ
ಇಪ್ಪತ್ತು ವರ್ಷ ಸೇವೆ ಮಾಡೀನಿ ಅವ್ನ ಸೇವೆ, ತಿಂಗಳ ಸೇವೆ.
ಹಾಂ ನೋಡಿ,
ಇಪ್ಪತ್ತು ವರ್ಷ ದುಡ್ಡೇ ಕೊಟ್ಕೊಂಡು ಇಪ್ಪತ್ತು ವರ್ಷ.
ಈಗ ಕೊರೋನಾ ತಮ್ಮ ಹೋಯ್ತಾ
ಈಗ ಕೊರೋನಾ ತಗೊಂಡಿಂದ ಈಚೆಗೆ ನಿಲ್ಲಿಸ್ಬಿಟ್ಟು ಹೋಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂಜಿನೂ ಹೋಗಿಲ್ಲ ನಾವು ಮಾದಪ್ಪನ ಬೆಟ್ಟಕ್ಕೆ.
ಫ್ರೀ ಬಸ್ ಫ್ರೀ ಇದ್ರು ಹೋಯ್ತಾ ಇಲ್ಲ ನೀವು?
ಫ್ರೀ ಬಸ್ ಫ್ರೀ ಬಿದ್ದರೂ ಹೋಗಿಲ್ಲ. ಏನ ಈ ರಸ್ಸು ಬ್ಯಾಡೆ ಬಿದ್ದು ಕೆಡ್ದು ನೋವು
ಹಾಂ
ಇಲ್ಲ, ಕಾಯ್ತಾ ಇಲ್ಲ.
ಮಾಡ್ಕೊಂಡ್ರೆ ಏನು
ಹಾಂ
ಅಲ್ಲಿ ಮುರ್ಕಂಡ್ ಕಾಲ್ ಮುರ್ಕಂಡ್ ಕೂತ್ಕೊಂಡ್ರ ಮಾಡೋರಿಲ್ಲ ಇವತ್ತು.
ಮಾಡೋದು ಅಂತ ಬ್ಯಾಡಿ ಅಂತಾರೆ ನಮ್ಮ ಅಕ್ಕ. ಏನಾದ್ರು ನಕ್ಕಂಡು ಕೂತ್ಕೊಂಡ್ರೆ ನಾವು ಫ್ರೀ ಅಂತ ಹೋಯ್ತೀವಿ ನೂರು ರೂಪಾಯಿನ ಬಸ್ ಚಾರ್ಜ್ಗೆ.
ಹೌದು ಹೌದು ಹೌದು. ಹ್ಞೂ
ಮಣಿಕಂಡ್ರೆ ಬಂದು ಮಣಿಕಂಡ್ರೆ ಮಾಡೋರ ಮಾಡೋರ ಒಂದಿನೂ ಹೋಗಿಲ್ಲ ನಾನು ಒಂದು ವರ್ಷದಿಂದ ಎಲ್ಲಿಗೂ ಎಲ್ಲಿಗೂ ಹೋಗಿಲ್ಲ, ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ.
ಬಂದ್ ಮಾಡೋರ ಇಲ್ಲಿ ಯಾವ ಮಾಡಿನ ಸಿದ್ದರಾಮಯ್ಯ ಎಲ್ಗೂ ಹೋಗಿಲ್ಲ. ನಮ್ಮ ಹೆಂಗಸರು ಎಲ್ಗೂ ಕಳಿಸಿಲ್ಲ.
ನಮ್ಮ ಮನೇಲಿ ನಮ್ಮ ಸೊಸೆ ನಾನು ಇಬ್ಬರು ನಾವು ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ಇಲ್ಲ ಹೋಗಿಲ್ಲ ನಾವು ಒಂದು ದಿವ್ಸ.
ಹಾಂ ಹಾಂ
ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗಿ ಹೇಳ್ತೀನಿ, ನೀವು ಎಲ್ಲಿಗೂ ಹೋಗಿಲ್ಲ ನಾವು.
ವೇಸ್ಟ್ ಅದು, ವೇಸ್ಟ್ ಅದು ಸಹ.
ಅದೇ ಹೋದ್ರೆ ನಮ್ಮ ಊರಿಗೆ ಹೋಯ್ತೀವಿ, ಇಲ್ಲ ಇಲ್ಲಿಗೆ ಬರ್ತೀವಿ. ಅದು ಬಿಟ್ಕೊಂಡ್ರೆ ಯಾವ ದೇವಸ್ಥಾನ ಅಷ್ಟೇ.
ಹೋದ್ರೆ ಇಲ್ಲಿ ಲಕ್ಕಿಗೆ ಹೋಯ್ತಾರ, ಲಕ್ಕಿ ಇಲ್ಲಿ ಬರ್ತಾರ, ಅದು ಮಲಗುದು
ಈ ಆಮೇಲೆ ಅದು ನುರುಕ್ಲು ಜಗಳ ಏನ
ಗಲಾಟೆ.
ಹೌದು.
ಇಲ್ಲಿಂದ ಗುಂಡ್ಲುಪೇಟೆಗೆ ಹೋಗೋ ಗಂಟೆ ಭಾರಿ ಜಗಳ, ಗುಂಡ್ಲುಪೇಟೆಯಿಂದ ಲಕ್ಕುಲ್ ಹೋಗಿ ಇಳಿಯೋ ಗಂಟೆ ಭಾರಿ ಜಗಳ, ನುರುಕ್ಲು ಆಯ್ತಾ ಇಲ್ಲ ನಮ್ಗೆ.
ಹಾಂ ಹಾಂ ಹೌದು, ಭಯ ಆಮೇಲೆ.
ಅದು ಬಸ್ ಬಸ್ಗಳ
ಹಾಂ
ನಾವು ತಿಂಗಳು ಸೇವಾ ಕೊಣಗಿ ನಾವು ನಮ್ಮ ಯಜಮಾನ್ರು ನಾವು ನನ್ನ ಮಕ್ಕ ಎಲ್ಲವಿ
ಕಟ್ಕೋಗಿಲ್ಲವ.
ಹಾಂ ಹಾಂ ಹಾಂ
ಇಪ್ಪತ್ತು ವರ್ಷ ಮಾಡೀವಿ. ಈಗಲೂ ಒಂದು ವರ್ಷಕ್ಕೆ ಮೂರು ಸಲ ಹೋಯ್ತೀವಿ. ಈಗ ಮೂರು ತಿಂಗಳಲ್ಲಿ ಹೋಗಿದ್ದ ನಾನು, ಆರು ತಿಂಗಳಲ್ಲಿ ಹೋಗಿದ್ದಿ.
ಹಾಂ
ಈಗ ಈಗ ತಿಂಗಳಲ್ಲಿ ಹೋಗಿದ್ದೀನಿ ನಾನು.
ಹಾಂ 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 ಹಾಂ
ಆಗ ಬಸ್ ಸಿಕ್ಕದೆ ನಮ್ಗೆ ಕೊಳ್ಳೇಗಾಲದಿಂದ ಆಚೆಗೆ ದುಡ್ಡನ್ನೇ ಕೊಟ್ಬಿಟ್ಟು ಅದೇ ತೊಂಬತ್ತು ರೂಪಾಯಿ ಬಸ್ ಚಾರ್ಜ್ಗೆ ಸೌಕರ್ಯ ಬಸ್ಗೆ ಹೋದೆ ನಾವು.
ಹಾಂ
ಅದು ಇದು ಕಟ್ಕೊಂಬಲ್ಲ.
ಹಾಂ
ಇವು ಮಾಡಿರೋದು ಅಂತಿದ್ದು ಅದು ಯಾತಕ್ಕೆ ಇವು ಮಾಡಿರೋ ಮಾಡಿ ಏನು ಒಳ್ಳೆ ಪರ ಕ್ಯಾನ ಯಾವಾಗ ಕೊಡ್ತಾನೆ ಸಿದ್ದರಾಮಯ್ಯ ಎರಡು ಸಾವಿರ ಅಂತಾರ ಬಂಜಿನ್ಕದು. ಈಗ ಏಳು ತಿಂಗಳಿಂದ ಅಕ್ಕಿ ದುಡ್ಡನ್ನೇ ಕೊಟ್ಟಿಲ್ಲ ಅವ.
ಹ್ಞೂ ಹ್ಞೂ
ಎರಡು ಜನ ಜನವರಿ ಆಮೇಲೆ ಒಬ್ರು ಬತ್ತ ಅವ್ರು ಬರಲ್ಲ.
ಒಬ್ರು ಬತ್ತ ಒಬ್ರು ಬರಲ್ಲ, ಬತ್ತ
ಈಗ ಜನವರಿ ತವಣಿಂದ ಒಬ್ರಿಗೂ ಕೊಟ್ಟೇ ಇಲ್ಲ ಅಕ್ಕಿ ದುಡ್ಡು.
ಹಾಂ
ಈ ಅಮ್ಕ ಮಕ್ಕ ಎಲ್ಲವಿ ನಮಗೆ ಫ್ರೀ ಅಂತ ಅಂದದಕ್ಕೆ ಅವ್ನು ಸಾರ್ದದ್ಕೆ ಒತ್ಬಿಟ್ರು ಎಲ್ಲವಿ. ಅವ ಇನ್ನೊಂದ್ಸಲ ಒತ್ತಿಸ್ಕೊಂಬಗಿದ್ದ ಗೆಲಾಗಿದ್ದ.
ಇನ್ನು ಬರಲ್ಲ ಅವನು.
ಇನ್ನೊಂದ್ಸರಿ ಏನೇ ಹೇಳಿದ್ರು ನಂಬಲ್ಲ ಅಂತೀರ ಜನ.
ಏ ನಂಬದಕ
ಯಾರು ನಂಬಲ್ಲ, ಅವ ಯಾನ್ ತಂದು ಕೊಡ್ತೀವಿ ಅಂದರು ನಂಬಲ್ಲ ಯಾರು ಈ ಅಮ್ಕ.
ಈಗಲೇ ಎಂ ಪಿಲೇ ಅವನ ಎಂ ಪಿಲೇ ನಂಬಲ್ಲ,
ಈಗಲೇ ಈಗಲೇ ಗೆದ್ಕಲಿ ಅವ,
ಇಲ್ಲ ಆಗಲ್ಲ ಅಂತ.
ಕಷ್ಟ ಇದೆ. ಹೌದು.
ಈಗಲೇ ಅವಕಾಶ ಇಲ್ಲ ಅವನ್ಗೆ.
ಹಾಂ ಹಾಂ ನಿಮಗೂ
ಸುಮ್ಮನೆ ಆಡ್ಬೋದು ಅಸೆಂಬ್ಲಿಲಿ ಕೂತ್ಕೊಂಡು ನಾನೇ ಜಾಸ್ತಿ ಅನ್ಬೋದು, ಅದಕ್ಕೆ ಅಣ್ಣ ಇಲ್ಲಿ ಕೂತ್ಕೊಂಡು ನಾನೇ ಜಾಸ್ತಿ ಅನ್ಬೋದು, ಅದೇನು ಪ್ರಯೋಜನ ಅದು ಅಷ್ಟೇ.
ಹ್ಞೂ
ಅವ್ನು ಮಾಡೋ ದುಡ್ಡು ಏನೂ ಕೊಡಲ್ಲ.
ಐನೂರು ರೂಪಾಯಿ ಕೂಲಿಗೆ ಹೋಯ್ತಾರ, ಅವ್ರು
ಅದೇ
ಅವ್ನು ಅವ್ನಿಗೆ ಸಂಬಳ ಬತ್ತಲ್ಲ ಅದ್ರಲ್ಲಿ ಕೊಟ್ಟನ ಏನೂ ಇಲ್ಲ.
ಕುಡಿಬೇಕು. ಈಗ ಬೇರೆ ತಮ್ಮ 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 ಮನೆಯಲ್ಲಿ ಕೊಟ್ರೆ
ಪಾಪ. ಹಾಂ, ರೈತರು ಕಷ್ಟಪಟ್ಟು ಬಿಸಿಲಲ್ಲಿ ಕೆಲಸ ಮಾಡಿರ್ತಾರೆ.
ರೈ ಬಿಸಿಲಲ್ಲಿ ಮಾಡ್ತಾರ, ಅದರಲ್ಲಿ ದುಡಿತಾರ ಅವರು, ತಗೊಂಡೋಗಿ ಮಾಡ್ತಾನೆ, ರೈಟ್ ಹಾಕ್ತಾನೆ ಅಷ್ಟೇ.
ಹಾಂ
ಕೊಡೋರು ತಕೊಂಬೋರ್ಗೆ ರೈಟ್ ಕಮ್ಮಿ ಮಾಡ್ತಾನೆ ನಮ್ಮದಕ್ಕೆ, ಅಲ್ಲಿ ಕೊಡೋರ್ಗೆ ಜಾಸ್ತಿ ಮಾಡ್ತಾನೆ.
ಹಾಂ ಹೌದು ಹೌದು. ಈಗ ಬೆಳೆದಿರೋರು ಪಾಪ ರೇಟೇ ಇಲ್ಲ.
ರೈಟೇ ಇಲ್ಲ, ನಾವು ಬೆಳೆದವ್ರಿಗೆ ನಮಗೆ ರೈಟ್ ಇಲ್ಲ, ಕೊಡೋರ್ಗೆ ಜಾಸ್ತಿ.
ಹಾಂ ಹೌದು. ಹ್ಞೂ
ಅದು ತನ್ನ ತಲೆಗೆ ಹಾಕ್ಬೇಕಲ್ಲ, ತಾನು ನಾ ಜನಕ್ಕೆ ಕೊಟ್ಟು ನಾನು ಅನ್ಬೇಕಲ್ಲ, ಹೆಸ್ರು ಮಾಡ್ಕೊತಾನ ಅಷ್ಟೇ
ಈಗ ಐದು ಎಕರೆ ಹತ್ತು ಎಕರೆ ಇದ್ರೂ ಸುಮ್ಮನೆ ಜಮೀನು ಇಟ್ಕೊಂಡಿರೋದು ಅಷ್ಟೇ.
ಅಷ್ಟೇ.
ವರ್ಷ ಆದಮೇಲೆ ಬರೀ ಖರ್ಚೇ ಆಗಿರುತ್ತೆ ಅವ್ರಿಗೆ. ಹಾಂ ಹಾಂ ಹೌದು ಹೌದು ಹೌದು.
ಆಳವ್ರಿಗೆ ಏಟೆಲ್ಲ ಹೇಳಿ ಮಾಡ್ದದು.
ಭಾಳ ಕಷ್ಟ ಇದೆ. ಈಗ ಐವತ್ತು ಸಾವಿರ ಉಳಿಯೋದೇ ಹೆಚ್ಚು.
ಐವತ್ತು ಸಾವಿರ ಉಳಿಯಲ್ಲ, ಒಂದು ಎಕರೆಲ್ಲ ಐವತ್ತು ಸಾವಿರ ಉಳಿಯಲ್ಲ.
ಇಪ್ಪತ್ತು ಉಳಿಯಲ್ಲ.
ಸುಮ್ಮನೆ ಏನೋ.
ಅವರು ಅವ್ರು ತಾವು ಉಂಡ್ಕೊಂಡು ಆಳಿಗೆ ಕೊಟ್ಕೊಂಡು ಜೀವನ ಮಾಡೋದೇ ಸಂಕಟ ಇವತ್ತು.
ಹಾಂ, ಹೌದು ಹೌದು.
ನಿಮ್ಮ ಹೆಸರು
ತಮ್ಮ ಹೆಸರು?
ಚಂದ್ರು ಚಂದ್ರು.
ಚಂದ್ರು.
ಚಂದ್ರ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಓಟ್ ಹಾಕ್ತಾ ಇದ್ದೀರಲ್ವಾ?
ಹಾಂ, ಆಗ್ತು.
ಎಲೆಕ್ಷನ್ ಇದೆ ಇನ್ನೆರಡು ತಿಂಗಳಲ್ಲಿ. ಅವರೇ ಇರಬೇಕಾ ಅಥವಾ ಬೇರೆ ಯಾರು ಬರಬೇಕಾ?
ಅವರೇನೆ.
ಅವರೇ ಇದ್ರೆ ಒಳ್ಳೇದು.
ಹ್ಞೂ.
ಅವ್ರ ಆಡಳಿತ ಎಲ್ಲ ಮೆಚ್ಕೊಂಡಿದ್ದೀರಾ ಇಲ್ವಾ ನೀವು?
ನಾನು ಚಿಕ್ಕ ವಯಸ್ಸಲ್ಲೇ ಊರು ಬಿಟ್ಟು ಬಂದಿದ್ದು
ಹಾಂ ಹಾಂ. ಎಲ್ಲಿಂದ ಬಂದ್ರಿ?
ಕೇರಳದಿಂದ.
ಕೇರಳದಿಂದ.
ಹ್ಞೂ.
ಕೇರಳದಲ್ಲಿದ್ದಾಗ ಯಾರು ಓಟ್ ಹಾಕ್ತಿದ್ರಿ?
ಆ ಟೈಮಿಗೆ ಚಿಕ್ಕ ವಯಸ್ಸು ನಾವು.
ಎಷ್ಟು ವರ್ಷ ಆಯಿತು ಬಂದು?
ನಾವು ಬಂದು ಒಂದು ಐವತ್ತೈದು ಅರವತ್ತು.
ಹಾಂ ಹಾಂ ಹಾಂ
ತಿರುಗಿ ಹೋಗಿದ್ದೇ ಇಲ್ಲ.
ಹಾಂ. ಮತ್ತೆ ಹೋಗ್ಲೇ ಇಲ್ಲ ಊರಿಗೆ?
ಇಲ್ಲ.
ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇಲ್ಲೇ ಹೋಟೆಲಲ್ಲಿ ಕೆಲಸ.
ಹೋಟೆಲಲ್ಲಿ ಕೆಲಸ ಮಾಡ್ಕೊಂಡಿದ್ದೀರಾ?
ಹ್ಞೂ.
ಮನೆ
ಮನೆ ಇಲ್ಲೇ.
ಇಲ್ಲೇ ಮನೆ. ಹಾಂ ಹಾಂ. ಇದು ಹೆಂಡತಿ ಮಕ್ಕಳು ಯಾರೂ ಇಲ್ಲ?
ಹೆಂಡ್ತಿ ಮಕ್ಕಳು ಯಾರೂ ಇಲ್ಲ, ಯಾರೂ ಇಲ್ಲ.
ಮದುವೆನೇ ಆಗಿಲ್ಲ?
ಮದುವೆ ಏನೇ ಆಗಿಲ್ಲ.
ಸಬಾಷ್, ಹೋಗಿರ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ ಅಂತ.
ಮಾತಾಡಿ ಮಾತಾಡಿ.
ಯಾವ ಊರು ಸರ್?
ಕೋಡಿ ನರಸೀಪುರ, ಕೋಡಿ ನರಸೀಪುರ,
ಹಾಂ ಸರ್, ಕೋಡಿ ನರಸೀಪುರ. ಯಾವುದು ಇದು ಎಂ ಪಿ ಯಾವ ಕ್ಷೇತ್ರಕ್ಕೆ ಬರುತ್ತೆ ಸರ್ ಇದು?
ಚಾಮರಾಜನಗರ.
ಚಾಮರಾಜನಗರ ಕ್ಷೇತ್ರ. ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ ಆಗಿದ್ದಾರೆ ಈಗ.
ಹೌದು,
ಅವರು ಈಗ ನೆಕ್ಸ್ಟ್ ನಿಲ್ಲೋದು ಕಷ್ಟ, ಡೌಟ್ ಇದೆ.
ಡೌಟು.
ಈಗ ಯಾವ ಪಕ್ಷ ಬರ್ಬೋದು ಸರ್?
ಬನ್ನಿ ಶಿವಪ್ಪ,
ಅಥವಾ Congress
Congress, Congress
ಬಾ ಬಾಬು ಈ ಕಡೆ.
candidate, strong candidate ಯಾರು ಇರ್ಬೋದು ಸರ್?
Shivappa,
ಕಾಂಗ್ರೆಸ್ಸು ಯಾರೇ ಕೊಟ್ಟರು ಕಾಂಗ್ರೆಸ್ ಗೆಲ್ಲುತ್ತಾ. ನಮ್ಮ ಮನಸ್ಸಿಗೆ ನಂಜುಂಡಸ್ವಾಮಿ ಕೊಟ್ಟರೆ ಬೆಸ್ಟು ಅಂತ ಹೇಳ್ತೇವೆ.
ಈಗ ಅವರು ಆಕಾಂಕ್ಷಿ ಆಗಿದ್ದಾರೆ
ಆಕಾಂಕ್ಷಿ ಆಗಿದ್ದಾರೆ ಕೊಳ್ಳೇಗಾಲ.
ಕೊಳ್ಳೇಗಾಲ
ಕೊಳ್ಳೇಗಾಲ ಅವರು. ನಂಜುಂಡಸ್ವಾಮಿ ಎಮ್ ಎಲ್ ಎ ಆಗಿದ್ರು,
ಹೌದು, ಮಾಜಿ ಎಮ್ ಎಲ್ ಎ. ಹೌದು.
ಮಾಜಿ ಎಮ್ ಎಲ್ ಎ. ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್? ಬದಲಾವಣೆ ಆಗಬೇಕು
ನರೇಂದ್ರ ಮೋದಿ ನಮ್ಮ ಕರ್ನಾಟಕಕ್ಕೆ ಏನೂ ಇಲ್ಲ ಅವ್ರದ್ದು ಕೊಡುಗೆ. ಅದರಿಂದ ನಮ್ಮದು ಈ ಸರಿ ಕಾಂಗ್ರೆಸ್ ಕಾಂಗ್ರೆಸ್ ಬರುತ್ತೆ.
ಸರ್? ತಮ್ಮ ಹೆಸರು?
ನಾಗರಾಜಯ್ಯ ಅಂದ್ಬಿಟ್ಟು, ಸಿಂಗಾರಿಪುರ, ನಂಜನಗೂಡು ಕ್ಷೇತ್ರ.
ಯಾವ ಊರು ಸರ್? ಹಾಂ, ಹೇಗಿದೆ ಸರ್ ಈಗ ಇಲ್ಲಿ ಎಲೆಕ್ಷನ್?
ಕಾಂಗ್ರೆಸ್ಸಿಗೆ ಚೆನ್ನಾಗಿದೆ ಸರ್, ಕಾಂಗ್ರೆಸ್ಗೆ ಮಾಡಬೇಕು.
ಕಾಂಗ್ರೆಸ್ ಅಂದರೆ ಯಾವ ರೀತಿಯಲ್ಲಿ ಯಾ ಯಾರ ಮುಖ ನೋಡ್ಕೊಂಡು ಈ ಥರ ನೀವು ಡಿಸೈಡ್ ಮಾಡಿದ್ರಿ?
ಕಾಂಗ್ರೆಸ್ಸು ಅಂದರೆ ಪರಿಪಕ್ವವಾಗಿ ಹೇಳಬೇಕು ಅಂದರೆ ಕಾಂಗ್ರೆಸ್ಸಲ್ಲಿ ಒಂದು ಸೈದ್ಧಾಂತಿಕ ನೆಲೆಗಟ್ಟಿದೆ. ಪ್ರತಿ ಸಮಾಜಕ್ಕೂ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಏನಿದ್ದಾರೆ ಅನ್ನೋ ಒಂದು ಅನುಭವ ಮಂಟಪ ಎಲ್ಲ ಸಮಾಜಕ್ಕೂ ಎಲ್ರಿಗೂ ಸಾರ್ವಜನಿಕವಾಗಿ ಸಮಪಾಲು ಸಮಬಾಳು ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದು ಕಾಣುತ್ತೆ. ಹಳೇದು ಬೇಡಿ, ಹೊಸದೇ ನೋಡಿದ್ರಿ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆ ಐದು ಗ್ಯಾರಂಟಿಗಳಲ್ಲಿ ಪ್ರತಿ ಕುಟುಂಬದ ಮಹಿಳೆಗೆ, ಪ್ರತಿ ಕುಟುಂಬದ ಯಜಮಾನರುಗಳಿಗೆ ಇವ್ರು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ ಅಂತಿಲ್ಲ, ಒಟ್ಟಾರೆ ಅವರಿಗೆ ಬೆನಿಫಿಟು ತಲುಪ್ತಾ ಇದೆ. ಕೆಲವರು ಫ್ಲೈಟಲ್ಲಿ ತಿರುಗಾಡ್ತಾರೆ, ಕೆಲವರು ಕೆಳಗಡೆನೇ ಇರ್ತಾರೆ. ಮಧ್ಯಮ ವರ್ಗದವರು, ಮೂಲ ಹಿಂದುಳಿದಿರೋರಿಗೆ ಸಂಪೂರ್ಣ ಕಾಂಗ್ರೆಸ್ ಪಕ್ಷ ಬೆನ್ನೆಲುಬಾಗಿದೆ ಇವತ್ತಿನ ಸ್ಥಿತಿಲಿ. ಹಾಗಾಗಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಇಡೀ ಸ್ಟೇಟಲ್ಲಿ ಕಾಂಗ್ರೆಸ್ ಅಲೆ ಇದೆ. ನಮ್ಮ ನಗರ ಪಾರ್ಲಿಮೆಂಟಲ್ಲಂತೂ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ನಾವು ಔಟ್ ಆಫ್ ಔಟು ಕಾಂಗ್ರೆಸ್ ಗೆಲ್ತೀವಿ ಸರ್.
ಹ್ಞೂ
ಅದರಲ್ಲೂ ನಮ್ಮ ಒಂದು ಆಲೋಚನೆ ನಂಜುಂಡಸ್ವಾಮಿ ಅವ್ರಿಗೆ ಇದೆ.
ಹೌದು.
ಯಾಕೆ ನಮ್ಮ ಶಾಸಕರು ಹೋಗೋದು ಬೇಡ, ಅವ್ರಿಗೆ ಇನ್ನೂ ಯೂತ್ ಇದ್ದಾರೆ.
ಹಾಂ
ನಂಜನಗೂಡು ಮುಕ್ತವಾಗಿದೆ, ತುಂಬ ಸ್ವೀಟ್ ಜನ ನಂಜನಗೂಡು ಅವರು, ಅಂದರೆ ಒಳ್ಳೆಯ ಜನ.
ನಮ್ಮ ಹೊಸ ಶಾಸಕರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆನ್ನು ತಟ್ತಾರೆ. ಅವ್ರು ನಂಜನಗೂಡು ಅಸೆಂಬ್ಲಿಲೇ ಇರ್ತಾರೆ, ಅದ್ರಲ್ಲಿ ನೋ ಡೌಟ್ ಅಟ್ ಆಲ್. ಪಾರ್ಲಿಮೆಂಟ್ಗೆ ಧ್ರುವನಾರಾಯಣ ಸಾಹೇಬರು ಬಿಟ್ಟರೆ ಅವರ ನಾಲೆಡ್ಜಲ್ಲಿ ಹೋಗ್ತಕ್ಕಂಥ ಒಂದು ಎಲ್ಲ ಯೋಗ್ಯತೆ ಕೊಳ್ಳೇಗಾಲ ಜಿ ಎನ್ ನಂಜುಂಡಸ್ವಾಮಿ ಅವ್ರಿಗಿದೆ. ಹಾಗಾಗಿ ಅವ್ರಿಗೊಂದು ಅನುಕೂಲ ಆದರೆ ನಮಗೆ ಒಂದು ಸರ್ವಿಸ್ ಕೊಡ್ಬೋದು, ಕೊಡಬಲ್ಲರು ಅನ್ನೋದೊಂದು ಅವ್ರ ಮೇಲೆ ಒಂದು ನಂಬಿಕೆ ಇದೆ. ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ಬದ್ಧತೆ, ಗೌರವ ಇದೆ ಸರ್.